C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಆಗಸ್ಟ್ ಹದಿಮೂರರಿಂದ ತಮ್ಮ ಮನೆಗಳ ಮೇಲೆ ಧ್ವಜಾರೋಹಣ ಮಾಡಿ ಹರ್ ಘರ್ ತಿರಂಗ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಮನವಿ ಮಾಡಿದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ವಿಮಾನದ ಅಸಮಂಜಸವಾದ ಸಮಯ ಸಂಸ್ಥೆಗೆ ನಷ್ಟ, ನಾಗರಿಕ ವಿಮಾನಯಾನ ಸೇವೆ ಪುನರಾರಂಭಿಸಲು ಒತ್ತಾಯ ಬಿಜಿ ಶೆಟ್ಕರ್. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕ್ಯಾಥ್ ಲ್ಯಾಬ್ ಶೀಘ್ರ ಆರಂಭಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಳ್ಳುವ ಮನವಿ ವೀರಭದ್ರಪ್ಪ ಉಪ್ಪಿನ್. ಹಾಗೂ ಕ್ಷೇತ್ರ ನೀರಾವರಿ ಯೋಜನೆಗಳಿಗೆ ಅನುದಾನ ಬಿಡುಗಡೆ ಕೇಂದ್ರ ಸಚಿವರು ಮನವಿ ಮಾಡಿಕೊಂಡ ಸಂಸದ ಸಾಗರ್ ಖಂಡ್ರೆ. ಹರ್ ಘರ್ ತಿರಂಗ ಕಾರ್ಯಕ್ರಮದ ಅಂಗವಾಗಿ ಆಗಸ್ಟ್ ಹದಿನಾಲ್ಕರಂದು ಬೀದರ್ ನಗರದಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವುಗಳನ್ನು ಯಶಸ್ವಿಗೊಳಿಸಬೇಕೆಂದು ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಶರ್ಮಾ ಅವರು ಹೇಳಿದರು. ಅವರು ಸೋಮವಾರ ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಅವರು ಕರೆದ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಮನೆ ನೆರೆಹೊರೆಯವರು ಕೂಡ ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಭಾಗವಹಿಸಿ ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ತಮ್ಮ ಮನೆಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ರಾಷ್ಟ್ರಧ್ವಜ ಹಾರಿಸಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಹರ್ ಘರ್ ತಿರಂಗ ಅಭಿಯಾನ ನಿಮಿತ್ತ ಆಗಸ್ಟ್ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಬೀದರ್ ಕೋಟೆಯಿಂದ ಮಹಮ್ಮದ್ ಗವಾನ್ ಚೌಕ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತ, ಹಳೆ ವೃತ್ತಗಳ ಮಾರ್ಗವಾಗಿ ನೆಹರು ಕ್ರೀಡಾಂಗಣವರೆಗೆ ಹರ್ ಘರ್ ತಿರಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಪ್ರತಿಜ್ಞಾವಿಧಿ ಬೋಧನೆಯೊಂದಿಗೆ ತಿರಂಗ ಯಾತ್ರೆ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಆಗಸ್ಟ್ ಹದಿನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಸಿದ್ದರಾಮ ಮಠದಿಂದ ಮೆಲ್ಲು ಕ್ರಾಸ್, ಕನಕದಾಸ್ ವೃತ್ತ, ರೈಲ್ವೆ ಅಂಡರ್ ಬ್ರಿಡ್ಜ್, ಭಗತ್ ಸಿಂಗ್ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಜನರಲ್ ಕರಿಯಪ್ಪ ವೃತ್ತಗಳ ಮಾರ್ಗವಾಗಿ ನೆಹರು ಕ್ರೀಡಾಂಗಣದವರೆಗೆ ಹರ್ ಘರ್ ತಿರಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಪ್ರತಿಜ್ಞೆ ಬೈಕ್ ರ್ಯಾಲಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಆಗಸ್ಟ್ ಹದಿನಾಲ್ಕರಂದು ಹರ್ ಘರ್ ತಿರಂಗ ಅಭಿಯಾನ ಕುರಿತು ಕ್ಯಾನ್ವಾಸ್ನಲ್ಲಿ ಹರ್ ಘರ್ ತಿರಂಗ ಮತ್ತು ಜೈ ಹಿಂದ್ ಅನ್ನು ಯಾವುದೇ ಭಾರತೀಯ ಭಾಷೆಯಲ್ಲಿ ಬರೆಯಬಹುದು. ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಭಾಗವಹಿಸಿದ ಸಾರ್ವಜನಿಕರು ಜಿಲ್ಲಾ ನೆಹರು ಕ್ರೀಡಾಂಗಣದ ಸೆಲ್ಫಿ ಪಾಯಿಂಟ್ನಲ್ಲಿ ಸೆಲ್ಫಿ ತೆಗೆದುಕೊಂಡು ತಮ್ಮ ಸೆಲ್ಫಿಗಳನ್ನು H T T P S dot Har Ghar Tiranga dot ಕಾಮ್ನಲ್ಲಿ ಹಂಚಿಕೊಳ್ಳಬಹುದು ಎಂದು ಹೇಳಿದರು. ಆಗಸ್ಟ್ ಹದಿನಾಲ್ಕರಂದು ಹರ್ ಘರ್ ತಿರಂಗ ಅಭಿಯಾನ ಕುರಿತು ಬೆಳಗ್ಗೆ ಹತ್ತು ಗಂಟೆ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ತಿರಂಗ ಮೇಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸ್ವಾತಂತ್ರ್ಯ ದಿನಾಚರಣೆದಂದು ಸಾಯಂಕಾಲ ಆರು ಗಂಟೆ ಪೂಜ್ಯ ಚನ್ನಬಸವ ಪಟ್ಟದೇವರ ಮಂದಿರದಲ್ಲಿ ಹರ್ ಘರ್ ತಿರಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿವೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಡಾಕ್ಟರ್ ಗಿರೀಶ್ ಬದೋಳೆ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ, ಅಪರ ಜಿಲ್ಲಾಧಿಕಾರಿಗಳಾದ ಶಿವಕುಮಾರ್ ಶೀಲವಂತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ್ ಶಿಂದೆ ಅವರು ಭಾಗವಹಿಸಿದ್ದರು.
ಗಂಟೆಗೆ ಕವನ ಕಾಂಪಿಟಿಷನ್ ಒಂದು ಇಟ್ಟಿದ್ದೀವಿ ರಂಗಮಂದಿರ್ನಲ್ಲಿ. ಅದಾದ ನಂತರ ನಾಳಿದೆ ಅಂದರೆ ಹದಿನಾಲ್ಕನೇ ತಾರೀಕಿಗೆ ವಾಕಥಾನ್ ಹರ್ ಘರ್ ತಿರಂಗ ಕುರಿತು ಪ್ರತಿಜ್ಞೆ ವಿಧಿ ಬೋಧನೆಯೊಂದಿಗೆ ತಿರಂಗ ಯಾತ್ರೆ ಬೆಳಗ್ಗೆ ಏಳು ಗಂಟೆಗೆ ಬೀದರ್ ಕೋಟೆಯಿಂದ ನೆಹರು ಕ್ರೀಡಾಂಗಣವರೆಗೂ ವಾಕಥಾನ್ ಮಾಡ್ತೀವಿ. ಅದಾದ ನಂತರ ಏಳುವರೆ ಗಂಟೆಗೆ ತಿರಂಗ ಓಟ ರನ್ನಿಂಗ್ ಬಾರಿದ್ ಶಾಹಿ ಗಾರ್ಡನಿಂದ ನೆಹರು ಕ್ರೀಡಾಂಗಣವರೆಗೂ ಅದು ಆಗುತ್ತೆ. ಅದಾದ ನಂತರ ಸೇಮ್ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಎಂಟು ಗಂಟೆಗೆ ಬೈಕ್ ರ್ಯಾಲಿ ಸಿದ್ಧಾರೂಢ ಮಠದಿಂದ ನೆಹರು ಕ್ರೀಡಾಂಗಣವರೆಗೂ ಅದು ನಡೆಸ್ತೀವಿ. ಅದಾದ ನಂತರ ನಾವು ಒಂಬತ್ತು ಗಂಟೆಗೆ ನೆಹರು ಕ್ರೀಡಾಂಗಣದಲ್ಲಿ ಕ್ಯಾನ್ವಸ್ ಮೇಲೆ ಹರ್ ಘರ್ ತಿರಂಗ ಹಾಗೂ ಜೈ ಹಿಂದ್ ಬರೆಯುವುದು ಎಲ್ಲ ಭಾರತೀಯ ಭಾಷೆಯಲ್ಲಿ, ಯಾವುದು ನಮ್ಮದು ಇಪ್ಪತ್ತೆರಡು ಶೆಡ್ಯೂಲ್ಡ್ ಲ್ಯಾಂಗ್ವೇಜಸ್ ಇದ್ದಾವೆ, ಸೊ ಯಾವುದೋ ಒಂದು ಭಾಷೆಯಲ್ಲಿ ಅದು ಬರೆಯುವುದು. ಅದಾದ ನಂತರ ಅಲ್ಲಿ ನಾವು ಸೆಲ್ಫಿ ಪಾಯಿಂಟ್ಸ್ ಇಡ್ತೀವಿ ನೆಹರು ಕ್ರೀಡಾಂಗಣದಲ್ಲಿ. ಅಲ್ಲಿ ಕೂಡ ಜನ ಫೋಟೋ ಸೆಲ್ಫಿ ತೆಗೆದುಕೊಂಡು ಹರ್ ಘರ್ ತಿರಂಗ ಡಾಟ್ ಡಾಟ್ ಕಾಮ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಹತ್ತು ಗಂಟೆಗೆ ಸೇಮ್ ನೆಹರು ಕ್ರೀಡಾಂಗಣದಲ್ಲಿ ನಾಳಿದ್ದೆ ಹದಿನಾಲ್ಕನೇ ತಾರೀಕಿಗೆ ಇದು ಖಾದಿ ಗ್ರಾಮೋದ್ಯೋಗ ಆ ಡಿಪಾರ್ಟ್ಮೆಂಟಿಂದ ಮತ್ತು ಇದು ಬುಕ್ಸ್ ಮತ್ತು ವಸ್ತುಗಳು ಎಕ್ಸಿಬಿಷನ್ ಅದು ತಿರಂಗ ಮೇಳ ಅಂತ ನಾವು ಒಂದು ಮಾಡ್ತೀವಿ. ಅದರ ಜೊತೆಗೆ ಎಲ್ಲ ಜನರಿಗೂ ವಿನಂತಿ, ಹದಿಮೂರನೇ ತಾರೀಕಿಂದ ನಾಳೆಯಿಂದ ಹದಿನೈ ಹದಿನೈದನೇ ತಾರೀಕುವರೆಗೂ ತಮ್ಮ ತಮ್ಮ ಮನೆ ಮೇಲೆ ಧ್ವಜ ಧ್ವಜಾರೋಹಣ ನಡೆಸುವುದು. ಲಾಸ್ಟ್ ಕಳೆದ ಎರಡು ವರ್ಷದಲ್ಲಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಕೂಡ ಆಗಿತ್ತು, ಅದು ಒಂದು ಯೂಸ್ ಮಾಡಿ ಧ್ವಜಾರೋಹಣ ಕೂಡ ಮಾಡಿ. ಮತ್ತು ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಮೇನ್ ಫಂಕ್ಷನ್ ಫ್ಲ್ಯಾಗ್ ಹೋಯಿಸ್ಟಿಂಗ್ ಏನಾಗುತ್ತೆ ಅದು ಆಗುತ್ತೆ. ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ರಂಗಮಂದಿರ್ನಲ್ಲಿ ಅದನ್ನು ನಡೆಸಲಾಗುವುದು. ಸೊ ಇವೆಲ್ಲ ಆ್ಯಕ್ಟಿವಿಟಿ ನಾವು ಲೋಕಲ್ ಜನರ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಪಾಪ್ಯುಲೇಷನ್ ಯಾರ್ಯಾರಿದ್ದಾರೆ ಎಲ್ರಿಗೂ ವಿನಂತಿ, ಇನ್ನು ನೀವೆಲ್ಲರೂ ಭಾಗವಹಿಸಬೇಕು, ಎಲ್ಲರೂ ಈ ಆ್ಯಕ್ಟಿವಿಟೀಸ್ನಲ್ಲೂ ಬಂದು ಈ ಕಾರ್ಯಕ್ರಮವನ್ನು ಸಕ್ಸಸ್ ಆಗಿ ಮಾಡೋದು ಅಂತ ವಿನಂತಿಸುತ್ತೇನೆ. ಧನ್ಯವಾದಗಳು. ಲಾಸ್ಟ್ ಎರಡು ವರ್ಷನಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿತ್ತು, ಅದೇ ಅವರಿಗೂ ಹೇಳಲಾಯಿತು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಹತ್ತಿರ ಇಟ್ಬಿಡಿ ಅಂತ. ಅದೇ ಸೇಮ್ ಧ್ವಜ ಅವರು ಫ್ಲ್ಯಾಗ್ ಮನೆ ಮನೆಯಲ್ಲಿ ಧ್ವಜಾರೋಹಣೆ ಮಾಡ್ಬೋದು.
ಏನಾರ ರಿಲ್ಯಾಕ್ಸೇಷನ್ಸ್ ಇದೆ ಮೇಡಮ್ ಧ್ವಜವನ್ನು?
ಇದಕ್ಕೆ ಟೈಮಿಂಗ್ ರಿಲ್ಯಾಕ್ಸೇಷನ್ಸ್ ಏನಾರ ಇದೆಯಾ ಸರ್? ಲಾಸ್ಟ್ ಇಯರ್ ಕೊಟ್ಟಿದ್ರು ಸೆಂಟ್ರಲ್ ಗೌರ್ಮೆಂಟಿಂದ.
ಅದು ಟೈಮ್ ಜನರಲಿ ನಾವು ಸನ್ಸೆಟ್ ಆದ ನಂತರ ಮಾಡಲ್ಲ, ಬಟ್ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಅದನ್ನು ಚೇಂಜ್ ಆಗಿದೆ ಫಾರ್ ಟೂ ಡೇಸ್, ಅದ್ರ ಪ್ರಕಾರನೇ ಮಾಡ್ತೇವೆ.
ಕಳೆದ ಡಿಸೆಂಬರ್ನಿಂದ ಸ್ಥಗಿತಗೊಂಡು ಈಗ ಮುಚ್ಚುವ ಸ್ಥಿತಿಗೆ ಬಂದು ತಲುಪಿದ್ದ ವಿಮಾನಯಾನ ಸೇವೆಗೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನು ಇದನ್ನು ಪುನರಾರಂಭಕ್ಕೆ ಇಚ್ಛಾಶಕ್ತಿ ತೋರಿಸಬೇಕು. ಜಿಲ್ಲೆಗೆ ಬಂದ ವಿಮಾನಯಾನದ ಅವಕಾಶ ಕಳೆದುಕೊಳ್ಳಬಾರದು ಎಂದು ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಬಿಜಿ ಶೆಟ್ಕರ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ಐತಿಹಾಸಿಕ ಜಿಲ್ಲೆಯಾಗಿದ್ದು ದಿನೇ ದಿನೇ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಸೆಳೆಯುತ್ತಿದೆ. ಇಂಥ ಐತಿಹಾಸಿಕ ಬೀದರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಏಳರಂದು ಉಡಾನ್ ಯೋಜನೆಯಲ್ಲಿ ವಿಮಾನ ಆರಂಭವಾಯಿತು. ಆದರೆ ಪ್ರಯಾಣಿಕರ ಕೊರತೆಯಿಂದ ವಿಮಾನ ಸ್ಥಗಿತಗೊಂಡಿದ್ದು ಎಂಬುದು ಮಾತ್ರ ಸುಳ್ಳು ಎಂದರು. ಈ ಹಿಂದೆ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾದಾಗ ಹೆಚ್ಚಿನ ಆಸನವುಳ್ಳ ವಿಮಾನ ಸೇವೆ ಕೂಡ ಒದಗಿಸಲಾಗಿತ್ತು. ವಿಮಾನ ಸಂಸ್ಥೆ ನಷ್ಟಕ್ಕೆ ಮೂಲ ಕಾರಣ ಅಸಮಂಜಸ ಹೋಗಿ ಬರುವ ಸಮಯ. ಆ ಸಮಯ ಬದಲಾವಣೆ ಮಾಡಬೇಕೆಂದು ಸರ್ಕಾರ ತಿಳಿಸಿದರು. ಈಗಾಗಲೇ ಬೀದರ್ ಏರ್ಪೋರ್ಟ್ನಲ್ಲಿರುವ ಸಿಬ್ಬಂದಿಗಳೇ ಬೇರೆಡೆ ವರ್ಗಾವಣೆ ಮಾಡಲಾಗಿದೆ ಎಂಬ ಮಾಹಿತಿ ಬಂದಿದೆ. ವರ್ಗಾವಣೆಗೊಂಡ ತೊಂಬತ್ತು ಜನ ಸಿಬ್ಬಂದಿಗಳ ಪುನಃ ಇಲ್ಲಿ ನಿಯೋಜನೆ ಮಾಡಬೇಕಾದರೆ ಕಷ್ಟಕರ ಕೆಲಸ. ಆದ್ದರಿಂದ ಯಾವುದೇ ಕಾರಣಕ್ಕೂ ಬೀದರ್ ವಿಮಾನ ಕೈ ತಪ್ಪಿ ಹೋಗಬಾರದು. ವಿಮಾನ ಹಾರಾಟದ ಸಮಯ ಬೆಳಗ್ಗೆ ಹೋಗುವುದು ಮತ್ತು ಸಾಯಂಕಾಲ ಬರುವುದು ಈ ರೀತಿ ಬದಲಾವಣೆ ಮಾಡಬೇಕೆಂದು ಶೆಟ್ಕರ್ ಆಗ್ರಹಿಸಿದರು. ಬೀದರ್ ವಿಮಾನ ಸೇವೆಗೆ ಐಎಟಿಎ ಸಂಸ್ಥೆಯಿಂದ ಐಕ್ಯೂ ಕೋಡ್ ಲಭಿಸಿದೆ. ಈ ಕೋಡ್ ಉಳಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ ಹೌದು. ಬೀದರ್ನಿಂದ ಮುಂಬೈಗೆ ವಿಮಾನ ಆರಂಭ ಮಾಡಬೇಕು. ಹೀಗಾದಾಗ ಇಲ್ಲಿಯ ಇಂಜಿನಿಯರ್ ಹೀಗಾದಾಗ ಇಲ್ಲಿರುವ ಇಂಜಿನಿಯರ್, ವ್ಯಾಪಾರೋದ್ಯಮಿಗಳು, ಕೈಗಾರಿಕೋದ್ಯಮಿಗಳು, ರಾಜಕಾರಣಿಗಳು ಹಾಗೂ ತುರ್ತು ಚಿಕಿತ್ಸೆ ಪಡೆಯುವ ರೋಗಿಗಳಿಗೆ ಅನುಕೂಲವಾಗಿ ಹೆಚ್ಚಿನ ಸಂಖ್ಯೆಯ ಜನರು ಪ್ರಯಾಣಿಸಿ ಸಂಸ್ಥೆಗೆ ಲಾಭದಾಯಕವಾಗುತ್ತದೆ. ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಮೊದಲಿನಿಂದಲೂ ಜಿಲ್ಲೆಯ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಬಂದಿದೆ. ಬೀದರ್ ಜಿಲ್ಲೆಗೆ ಒದಗಿ ಬಂದ ವಿಮಾನಯಾನದ ಅವಕಾಶ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳದಂತೆ ಅಗತ್ಯ ಕ್ರಮ ಕೈಗೊಂಡು ಬೀದರ್ ಜನರ ಭಾವನೆ ನೀಗಿಸಬೇಕೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ವೀರೇಂದ್ರ ಶಾಸ್ತ್ರಿ, ಸಹ ಕಾರ್ಯದರ್ಶಿ ರಾಜಶೇಖರ್ ಮಿಟ್ಕಾರಿ, ಸೋಮಶೇಖರ್ ಪಾಟೀಲ್ ಗಾದ್ಗಿ, ಬಸವಸ್ವಾಮಿ ಹೆಡಗಪುರ್, ವೈಜನಾಥ್ ಪಾಟೀಲ್ ಇದ್ದರು.
ಹಿಂದೆ ನಾವು ರೆಗ್ಯುಲರ್ ಆಗಿ ವಿವಿಧ ವಾಣಿಜ್ಯ ಕೈಗಾರಿಕಾ ಸಂಘದಿಂದ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಕಳೆದ ಎರಡು ಮೂರು ವರ್ಷಗಳಲ್ಲಿ ಯಾವುದೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ. ನಾವು ಬರೇ ಪತ್ರಿಕಾ ಪ್ರಕಟಣೆ ಮೂಲಕ ತಮಗೆ ಬೀದರ್ ವಾಣಿಜ್ಯ ಕೈಗಾರಿಕಾ ಸಂಸ್ಥೆ ಮಾಡುತ್ತಿರುವ ಕಾರ್ಯಗಳ ಬಗ್ಗೆ ತಮಗೆ ತಿಳಿಸ್ತಾ ಬಂದಿದ್ದೀವಿ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಬೀದರ್ ವಾಣಿಜ್ಯ ಕೈಗಾರಿಕಾ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಕೈಗಾರಿಕೋದ್ಯಮಿಗಳ ವ್ಯಾಪಾರ ಸಂಸ್ಥೆಗಳ ಸಂಘದ ಅಧ್ಯಕ್ಷನಾಗಿ ಬೀದರಿನ ಬೇಡಿಕೆಗಳ ಬಗ್ಗೆ ಯಾವಾಗಲೂ ಬೀದರ್ ವಾಣಿಜ್ಯ ಕೈಗಾರಿಕಾ ಸಂಸ್ಥೆ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಮೇಲಿಂದ ಮೇಲೆ ನಾವು ಒತ್ತಡ ಹೇರ್ತಾನೆ ಇರ್ತೀವಿ. ಕೆಲವು ಆಗುತ್ತೆ, ಕೆಲವು ಆಗಂಗಿಲ್ಲ. ತಮಗೆಲ್ಲ ಗೊತ್ತಿದ್ದ ಹಾಗೆ ಬೀದರ್ದಲ್ಲಿ ಟೂ ತೌಸಂಡ್ ಅದು ನೈಂಟಿ ಸಿಕ್ಸಲ್ಲಿ ನೈನ್ ಹಂಡ್ರೆಡ್ ಮೀಟ್ರ್ ಇಶ್ಯೂ ಆಗಿತ್ತು. ಎಲ್ಲ ಹೊಸವರಿದ್ದರೆ ಹಳೆಯವರಿಗೆಲ್ಲ ಗೊತ್ತಿರುತ್ತೆ. ಒಬ್ಬರು ಡೆಪ್ಯೂಟಿ ಕಮಿಷನರ್ ಏನು ಮಾಡಿದರು, ನೂರ ಇಪ್ಪತ್ತು ಸರ್ವೆ ನಂಬರ್ಗಳೆಲ್ಲ ಬ್ಯಾನ್, ನೈನ್ ಹಂಡ್ರೆಡ್ ಮೀಟರ್ಸಲ್ಲಿ ಬರುವಂಥ ಎಲ್ಲದಕ್ಕೂ ಮುಟೇಷನ್ನು, ಸೇಲ್ ಡೀಡು, ಪರ್ಮಿಷನ್ನು ಎಲ್ಲವೂ ಬಂದ್ ಮಾಡಿದರು. ಡೆವಲಪ್ಮೆಂಟ್ಸೇ ಇಲ್ಲ. ಆಮೇಲೆ ಯಾರು ಅಧಿಕಾರಿ ಮಾಡಿದ್ರಲ್ಲ ಅವೇ ಸರ್ವೆ ನಂಬರ್ಗಳನ್ನು ಏನೇ ಅವರೇ ಮಾಡಿದರು. ಲೇಔಟ್ ಫಾರ್ಮೇಷನ್ ಆಗಿತ್ತು, ಮನೆ ಕಟ್ಟಿದ್ರು ಜನ ಎಲ್ಲ. ಅಂದರೆ ಅಧಿಕಾರಿಗಳು ಹೆಂಗೆ ಕೆಲಸ ಮಾಡ್ತಾರೆ ಅರ್ಲಿಕ್ಕೆ ಒಂದು ಎವಿಡೆನ್ಸ್ ಇದೆ. ಯಾರು ರಾಜಕೀಯ ಹೋದ್ರು ಬಿ ಏರ್ಫೋರ್ಸ್ ಅದಪ್ಪ ಅದು ಏನು ಮಾಡೋಕ್ಕಾಗಲ್ಲ, ಏರ್ಫೋರ್ಸ್ ಅದಪ್ಪ ಏನು ಮಾಡೋಕ್ಕಾಗಲ್ಲ. No one leader has come forward to take up this issue. ನಾವು ಅರ್ಷದ್ ಅಲಿ ಸಾಹೇಬರು, ಬಸವರಾಜ್ ಬುಳ್ಳಾ ಅವರು, ನಾವಾಗೆಲ್ಲ ಪಾರ್ಟಿ ಅಂತ ಇದ್ದಿಲ್ರಿ, ಡೆವಲಪ್ಮೆಂಟ್ ಸಲುವಾಗಿ ಪಾರ್ಟಿ ವಿಚಾರ ಮಾಡ್ತಿದ್ರಿ. ಎಲ್ಲರೂ ಕೂಡ್ಕೊಂಡು ನಾವು ಹಾಪ ವಕೀಲ್ ಸಾಬ್ ಶಿವನಗರ್, ಆಮೇಲೆ ಬಚ್ಚ ಲೇಔಟ್ ಇತ್ತು ಅವ್ರದ್ದು. ಅಂದರೆ ಸಂಘರ್ಷ ಮಾಡೋದು ಇಚ್ಛೆ ಯಾವಾಗಲೂ ಬ್ರೇಕ್ ಜನರಲ್ಲಿ. ನಾವು ಹ್ಯೂಮನ್ ರೈಟ್ ಕಮಿಷನಿಗೆ ಹೋದಿವ್ರಿ. ಆವಾಗ ರಂಗನಾಥ್ ಮಿಶ್ರಾ ಅವರು ಚೇರ್ಮನ್ ಇದ್ದರು, ಮಳ್ಳಿಮಠ ಸಾಹೇಬ್ರ ಮೆಂಬರ್ ಇದ್ದರು. ಅವರು ನೋಡಿ ಭಾಳ ಖುಷಿ ಪಟ್ರು ರಂಗನಾಥ್ ಮಿಶ್ರಾ ಅವರು. ये क्या है, ऐसा कैसा हो सकता है? अगर डिफेंस को जगह चाहिए एक्वायर करना चाहिए। ऑलरेडी वहाँ हजारों घर है, वाटर कनेक्शन है, इलेक्ट्रिसिटी है, वहाँ लोग जी रहे हैं और कुछ लोग इन्वेस्टमेंट के लिए प्रॉपर्टी लेके बैठते हैं। अगर बच्चे का शादी है वो बेचना चाहते हैं, बच्चे का एजुकेशन है बेचना चाहते हैं, सेल ಎಲ್ಲ ಬಂದ್ ಮಾಡಿದ್ರಿ. ಆಮೇಲೆ ಅವರು ನಮ್ಮ ಪೆಟಿಷನ್ ಬನ್ಸಿಧರ್ ರಾವ್ ಅಂತ ಒಬ್ಬ ಸೀನಿಯರ್ ವಕೀಲರು ರೀ, ಭಾಳ ಒಳ್ಳೆಯ ವಕೀಲರವರು ಬನ್ಸಿಧರ್ ರಾವ್, ಅವ್ರನ್ನ ಮೆಮೊರಂಡಮ್ ಮಾಡಿಕೊಟ್ಟಿದ್ದರು ರೀ. ಆ ಒಂದು ಮೆಮೊರಂಡಮ್ ನೋಡಿ ನಾಗರಿ नौ सौ ಮೀಟರ್ ಮೇ ಆನೆ ವಾಲೆ ನಾಗರಿಕರ ಸಂತರ ಸಮಿತಿ ಅಂತ ಮಾಡಿದ್ದೀವಿ ರೀ. ಸೊ ಹೋಗಿ ಅವ್ರ ಚೇಂಬರ್ನಾಗ ಕೂಡಿಸಿ ನಮಗೆ ಸ್ಟೇ ಕೊಟ್ಟಾರ ನೋಡ್ರಿ. ಮಿಶ್ರಾ ಸಾಹೇಬರು ಚೇರ್ಮನ್ ಹ್ಯೂಮನ್ ಕಮಿಷನ್ನು ದಿಲ್ಲಿಗೆ ಹೋಗಿದ್ದೀವಿ. ಅವ್ರ ಚೇಂಬರ್ದಾಗ ಕೂಡಿಸಿ ಬೈಠಿಯೇ ಆಪ್ ಸಬ್ ಲೋಗ್ ಅಂತೇಳಿ ಕೂಡಿಸಿ ಕಾಫಿ ಕುಡಿಸಿ ಇಮಿಡಿಯೇಟ್ಲಿ ಸ್ಟೇ ಆರ್ಡರ್ ಕೊಟ್ಟರು. ಮಾಡಿ ಮಳಿಮಠ ಸಾಹೇಬ್ರಿಗೆ ಕರೆದ್ರು, ಮೆಂಬರ್ ಇದ್ರು ಅವರು. ಯही ಆಪ ಕರ್ನಾಟಕ ಇಶ್ಯೂ ಆಯಾ ಹೈ ಅಂತ ಮಳಿಮಠ ಸಾಹೇಬ್ರು ಬಂದು ಸರ್ವೆ ಮಾಡಿದ್ರು, ಏರ್ ಸರ್ವೆ ಮಾಡಿದ್ರು. ಇಲ್ಲೆಲ್ಲ ಜನರಿಗೆಲ್ಲ ಭೇಟಿಯಾದರು. ಮಾಡಿ ಡಿ ಸಿ ಆಫೀಸ್ದಾಗ ಮೀಟಿಂಗ್ ಆಯಿತು. ಆವಾಗ ಆ ಇಶ್ಯೂ ಸಾಲ್ವ್ ಆಯಿತು. ಅಂದ್ರೆ ನಾ ಅಂಬುದೇನು, ಫೈಟಿಂಗ್ ಮಾಡಿದ್ರೆ ಎಲ್ಲವೂ ಸಿಗುತ್ತೆ. ಎರಡನೇದು ಬೀದರ್ ರೇ ಗುಲ್ಬರ್ಗಾ ರೈಲ್ವೆ ಲೈನ್ ಬಗ್ಗೆ ಬೀದರ್ ಬಂದ್ ಮಾಡಿದ್ವಿ ಚೇಂಬರ್ ಆಫ್ ಕಾಮರ್ಸ್ಲಿಂದ. We are ನನಗೇನು ಇದಕ್ಕೆ ಅದಕ್ಕೆ ಬ ಸಂಬಂಧ ರೀ, ಮೊಹಸಿನ್ ಕಮಲ್ ಸಾಹೇಬರು ಅದು ಬೋರ್ಡ್ ಮೆಂಬರ್ ಇದ್ದರು. ಆವಾಗ ಅವ್ರಿಗೆ ಫೋನ್ ಮಾಡಿದರು. ಎಂ ಪಿ ಅವ್ರು ಇದ್ದಾಗ ನಂಗೆ ದಿಲ್ಲಿಂದ ಫೋನ್ ಮಾಡಿದರು, ಆಪ್ಕ ಅಪ್ರೂವ್ ಹೋಗ್ಯಾಬೇಕು ಸಾಬ್ ಅಂತೇಳಿ. ಅಂದರೆ ಪೊಲಿಟಿಕಲ್ ಜನ ಸಂಬಂಧ ಇಲ್ಲ ಇದಕ್ಕೆ, ಎಲ್ಲರೂ ಕೂತು ಕೆಲಸ ಮಾಡಿದ್ರೆ ಆಯ್ತಾ ಅಂತ ವಿಚಾರ ನಂದಷ್ಟೇ. ಬೀದರ್ ಗುಲ್ಬರ್ಗಲ್ಲಿ ಅಲ್ಲಿಕ್ಕೂ ಸಹ ಚೇಂಬರ್ ಆಫ್ ಕಾಮರ್ಸ್ ಬೀದರ್ ಬಂದ್ ಇದು ಬೀದರ್ ಬಂದ್ ಮಾಡಿದ್ವಿ. ಸಕ್ಸಸ್ಫುಲ್. ಪೊಲಿಟಿಕಲ್ ಪಾರ್ಟಿ ಯಾರೂ ಇದ್ದಿಲ್ಲ. ನಾವು ಹದಿನೈದು ಜನ ಜೈಲಾಗಿದ್ದೀವಿ ಒಂದು ದಿವಸ. ಅರೆಸ್ಟ್ ಮಾಡಿದ್ರು ನಮ್ಮ ಪೊಲೀಸ್. ನಮ್ಮದೆಲ್ಲ ಮೆಂಬರ್ಸು ಆವಾಗೆಲ್ಲ ಹಳೆಯ ಜನ ಇದ್ದರು. ಚಂದ್ರಕಾಂತ್ ಸಿಂಧೋಲ್ ಸಾಹೇಬ್ರು ಇದ್ದರು ನಮ್ಮ ಮೆಂಬರು, ಗೊತ್ತಾ, ಕೆ ಸಿ ಸೇನಾನವ್ರು ಇದ್ದರು. ಅದು ಇಶ್ಯೂ ಹಿಂಗಿದ್ದು ಅಂತ. ಅದಾದ ಮೇಲೆ ವೆಟರ್ನರಿ ಯೂನಿವರ್ಸಿಟಿ ಸಲುವಾಗಿ, ಮೆಡಿಕಲ್ ಕಾಲೇಜ್ ಸಲುವಾಗಿ ನಾವು ಸರ್ವಪ್ಪ ವಕೀಲ್ ಸಾಹೇಬ್ರು ಅವ್ರ ಜೊತೆ ಕುಂತು ಬೆಂಗಳೂರಿಗೆ ಹೋಗಿದ್ದೀವಿ ರೀ. ನೂರಾರು ಜನ ಇಲ್ಲಿಂದ. ಧರ್ಮಸಿಂಗ್ ಸಾಹೇಬ್ರ ಗಾಡಿ ಮುಂದೆ ನಿಂತಿದ್ದೆ ಹಿಂಗೆ ಹಿಂಗೆ, ಕ್ಯೂ ಆಯ ಬೈ ಕ್ಯಾ ಹೈ ಅಂತ ಸಗರಪ್ಪ ವಕೀಲ್ ಸಾಹೇಬ್ರಿಗೆ. ಸಗರಪ್ಪ ವಕೀಲ್ ಸಾಹೇಬ್ ದೋಸ್ತರು ಗೆಳೆಯರಿಬ್ರು, ಅವ್ರಿಗೆ ಕೇಳಿದ್ರು, ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಪೂಛನೆ ಕೋ ಆಯೆ ಹೈ, ರಾಸ್ತೆ ಪೇ ಠಹರ್ ಕೆ ಪೂಛತೆ ಹೈ ಅಂತ ಅವ್ರ ಪಿ ಎ ಕರೆದು ಒಂದು ಮೀಟಿಂಗ್ ಅರೇಂಜ್ ಮಾಡಪ್ಪ ಇವ್ರದ್ದು. ಸಾಯಂಕಾಲ ಅವ್ರ ಚೇಂಬರ್ದಲ್ಲಿ ಮೀಟಿಂಗ್ ಅರೇಂಜ್ ಮಾಡಿದ್ವಿ ಮೆಡಿಕಲ್ ಕಾಲೇಜ್ ಕೊಡೋ ಸಲುವಾಗಿ. ಆ ಮೆಡಿಕಲ್ ಕಾಲೇಜಿಗೆ ಬರುವಾಗ ನಾವು ಬೇಡ ಅಂದೀವಿ ರೀ, ಸಿಟ್ಯಾಗ ಬೇಡ, ಹೊರಗೆಲ್ಲರ ಮಾಡಿರಿ. ನಾವು ಭಾಳ ಲೆಟ್ರ್ ಕೊಟ್ಟಿವಿ ರೀ, ಬ್ಯಾಡ ಇಲ್ಲಿ ಸಿಟ್ಯಾಗ ಡಿಸ್ಟರ್ಬ್ ಆಗ್ತದೆ. ಆಮೇಲೆ ಇರೋದೇ ಒಂದು ಜಡನ್ ರೋಡ್, ಜಡನ್ ರೋಡ್ ಅಂತಾರೆ ಅದಕ್ಕೆ, ನಾಂದೇಡ್ ಜಹೀರಾಬಾದ್ ನಾಂದೇಡ್ ರೋಡ್, ಇದು ನೇ that famously called as Z N road. City divide ಆಯ್ತದ ಬಿಲ್ಡಿಂಗ್ ಆಗೋದ್ರಿಂದ ಬೇಡ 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 ಅಂದ್ವಿ. ಇಲ್ಲ, ನಾನು ನಿಮಗೆ ಅಂಡರ್ ಪಾಸರ ಕೊಡ್ತೀವಿ, ಓವರ್ ಬ್ರಿಡ್ಜರ ಕೊಡ್ತೀವಿ ಅಂತ ಕಮಿಟ್ಮೆಂಟ್ ಅದ ರೀ ಸರ್. ನಾವು ಸುಮ್ಮ ಕೂತೀವಿ.
ಅದು ಮಾಡಲಿಲ್ಲ.
Harsh Gupta.
Harsh Gupta ಸಾಹೇಬರು ಮಾಡ್ತೀವಿ ಅಂದಿದ್ರು ಅವಾಗ, ಮಾಡಿಲ್ಲ. ನಾವು ಇಲ್ಲಿ ಬಿಲ್ಡಿಂಗ್ ಬರಕತ್ತ ಕೂಡಲೇ ಮತ್ತೆ ಅಪ್ಲಿಕೇಶನ್ ಕೊಟ್ಟು ಹೋಗಿ ನೀವು ಕೊಡ್ತೇಂದಿರಿ ಅಂಥೇಳಿ, ಅದನ್ನು ಮಾಡಿಲ್ಲ. ಅಂದರೆ ನಾ ಯಾಕೆ ಅನ್ಬೇಕಂತೀನಿ ಅಂದ್ರೆ ಇಲ್ಲಿ ಜಿಲ್ಲೆ ಇದು ಆಗಬೇಕು ಅಂಬುದು ಇಚ್ಛೆ ರಾಜಕಾರಣಿಗಳಲ್ಲಿ ಬೇಕು ಅಂತ. ಜನಸಾಮಾನ್ಯರಂತೂ ಇರುತ್ತೆ, ಏನು ಮಾಡ್ಬೋದು ನಾವು ಇಷ್ಟೇ ಹೇಳ್ಬೋದಲ್ಲ. ಈಗ ನೋಡ್ರಿ, ಮುಂದೂ ಹೋರಾಡ್ತೀವಿ, ನಿಮ್ಮ ಸಹಯೋಗ ಭಾಳ ಇತ್ತು ನಮಗೆ. ನಾ ನೆನೆಸ್ಕೋಬೇಕೀಗ ಅರ್ಥದ್ರಿ ಸಾಹೇಬರು, ವಿಶ್ವನಾಥ್ ಪಾಟೀಲ್ ದಬಂದವರು, ಆಮೇಲೆ ಹಳೆ ಪತ್ರಕರ್ತರು ನಮಗೆ ಏ ಇಶ್ಯೂ ಲಿಯೋ ಆಪ್ ಏ ಅಚ್ಚಾ ಹೈ ಅಂತ ಗೈಡ್ ಮಾಡ್ತಿದ್ರು. ಆಮೇಲೆ ಬಿಸ್ನೆಸ್ ಮೆನ್ಸರು ಸ್ಮಾಲ್ ನೋಟ್ ಡಿನಾಮಿನೇಷನ್ ನೋಡಿ ಬ್ಯಾಂಕ ತೊಗೋತಿದ್ದಿಲ್ಲ ರೀ. ಅವಾಗ ಐದು ರೂಪಾಯಿ ಎರಡು ರೂಪಾಯಿ ಎಲ್ಲ ಇದ್ದವಲ್ಲ, ಹತ್ತು ರೂಪಾಯಿ ಡಿನಾಮಿನೇಷನ್ ನೋಡಿ ಬ್ಯಾಂಕ್ನ ಅಕ್ಸೆಪ್ಟ್ ಮಾಡ್ತಿದ್ದಿಲ್ಲ. ಅದನ್ನು ನಾವು ಯಾಕಂದ್ರೆ ವ್ಯಾಪಾರ ಜಮಾ ಆಗೋದಿಲ್ಲ, ಸಣ್ಣ ಸಣ್ಣ ಅಮೌಂಟ್ ಆಗ್ತದೆ, ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಆಗೋದಲ್ಲ. ಅದು ಬ್ಯಾಂಕ್ನಾಗ ಕಲೆಕ್ಟ್ ಮಾಡ್ತಿದ್ರು. ಈ ಬ್ಯಾಂಕ್ನವ್ರು ತೊಗೊಂಬಂದ್ರೆ ಏನು ಮಾಡ್ಬೇಕು ನಾವು? ಸೊ ವ್ಯಾಪಾರಸ್ಥರು ನಮ್ಗೆ ಹೇಳಿದ್ಮೇಲೆ ನಾವು ಅದನ್ನು ಮಾಡಿದ್ಮೇಲೆ ಎಲ್ಲರೂ ಹೆಸರು ಮಾಡೋ ಚಾಲು ಮಾಡಿದ್ರು. ಆರ್ ಬಿ ಐಗೆ ಬರೆದ ಲೆಟರ್ ನಾವು, ವ್ಯಾಪಾರಸ್ಥರು ಖುಷಿಯಾದರು. ಆಮೇಲೆ ಈಗ C T P common effluent treatment plant ಬಗ್ಗೆ ಏನು ಹೇಳ್ಬೇಕು ಹೇಳ್ರಿ? ಎಷ್ಟು ದಿವಸದಿಂದ ಕೆಲಸ ನಡೀತಾ ಇದೆ, ಎಲ್ಲ ಆಗಿದೆ ಎಲ್ಲ ಆಗಿದೆ ಎಲ್ಲ ಆಗಿದೆ ಅಂತಾರೆ, ಎಲ್ಲಾಗಿದೆ, ಏನಾಗ್ತಾ ಇದೆ ತಮಗೆ ಗೊತ್ತಿದೆ. ಈಗ ಆ ಏರಿಯಾ ಬಬ್ಸಿಡಿ, ಕೊಳಾರ್ ಅಲ್ಲೆಲ್ಲ ಯಾರಿಗೆ ಬೇಕಾದ್ರೆ ಕೇಳ್ರಿ ನೀವು, ನೀರೆಲ್ಲ ಹೊಲಸಾಗಿದೆ. ಅವ್ರು ಕುಡಿಲಿಕ್ಕೆ ಆರ್ ವಾಟರ್ ಯೂಸ್ ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ ಇದೆ. ಸಿ ಟಿ ಪಿ ಆಗ್ಬೇಕಾ ಬೇಡ? ಚಾಲೂ ಮಾಡಿ ಎಷ್ಟು ವರ್ಷ ಆಯಿತು? ಲ್ಯಾಂಡ್ ತೊಗೊಂಡಿದ್ರು ಒಂದು ಕಡೆ ಮಾಡ್ಬೇಕಂದ್ರು ಹಿಂಗೆ ಪೋಸ್ಟ್ಪೋನಿಂಗ್ ಪೋಸ್ಟ್ಪೋನಿಂಗ್ ಪೋಸ್ಟ್ಪೋನಿಂಗ್. ನಿಮ್ಮ ಎದುರೇ ಎದುರೇ ಮಿನಿ ವಿಧಾನಸೌಧ ಹನ್ನೊಂದು ವರ್ಷದಿಂದ ನೋಡ್ತಾ ಇದ್ದೀರಾ. ಅಂದರೆ ನಾನು ನಂಬುದೇನು, ಇಚ್ಛಾಶಕ್ತಿ ಬೇಕು, ಮಾಡಬೇಕಂತ ಇಚ್ಛೆ ಬೇಕು, ಮಾಡೋಣ, ಸಹಕಾರ ಬೇಕು ಎಲ್ಲರದು. ನಾವೆಲ್ಲ ಎಲ್ಲದೂ ಕೂಡ ಅವ್ರ ಅಂದಿದ್ದಕ್ಕೆ ಹೋಗೋಣಕತ್ತೀವಿ ಎಲ್ಲರೂ ನಾವೀಗ. ಆಯ್ತು ಸರ್, ಇಲ್ಲೇ ಮಾಡಿ ಇಲ್ಲೇ ಮಾಡ್ರಪ್ಪ. ನಾಲ್ಕು ವರ್ಷದಿಂದ ನಾ ಹೇಳಿವ್ರಿ, ಎಲ್ಲಿ ಮಾಡೋದ ಅಲ್ಲೇ ಮಾಡ್ರಪ್ಪ, ನಮಗೆ ಅಭ್ಯಂತರ ಎಲ್ಲರ ಒಂದು ಆಗಲಿ, ಜನರಿಗೆ ಸರ್ವಿಸ್ ಇರಲಿ ಅಂಬುದಷ್ಟೇ ಇಚ್ಛೆ ನಮ್ಮದು. ಆಮೇಲೆ ಬೀದರ್ ಗುಲ್ಬರ್ಗ ರೈಲ್ವೆ ಲೈನ್ ಆದ ಮೇಲೆ ನಮ್ದು ಏನು ಇದು ರೈಲ್ವೆ ಈ ಹೊಸ ಲೈನ್ ಹಾಕಬೇಕಾದ್ರೆ ಸರ್ವೆ ಮಾಡ್ತಾರೆ, ವಯಬಲ್ ಅದಾವ ಅಥವಾ ಇಲ್ಲ. ಇದು ಬರೇ ಬೀದರ್ ಗುಲ್ಬರ್ಗ ಇಂಟರ್ಸಿಟಿ ಸರಿಯಾಗಿ ಅಲ್ಲಿದು ಸರ್. ಭಾಳಷ್ಟು ನಮಗೆ ನಾರ್ತಿಗೆ ಹೋಗ್ಲಿಕ್ಕೆ ನಮಗೆ ಕನೆಕ್ಷನ್ ಬೇಕು. ದಿಲ್ಲಿ ಹೋಗ್ಲಿಕ್ಕೆ, ಅಮೃತ್ಸರ್ ಹೋಗ್ಲಿಕ್ಕೆ, ಈ ಗುರುದ್ವಾರಕ್ಕೆ ಭಾಳ ಜನ ಬರ್ತಾರೆ, ಅದು ಅನುಕೂಲ ಆಗಬೇಕು. ಇಲ್ಲಿ ಭಾಳಷ್ಟು ಗುಲ್ಬರ್ಗದ ರಶ್ ಭಾಳ ಆಗಿದೆ. ಗುಲ್ಬರ್ಗ ಏನಾಗಿದೆ, ಸ್ಟೇಷನು ಕಂಜೆಸ್ಟೆಡ್ ಆಗಿದೆ. ಸೊ ನಮಗೇನು ಇಲ್ಲ ಆಯ್ತು ಅಂದ್ರೆ ಭಾಳಷ್ಟು ಟ್ರೈನ್ ಇಲ್ಲಿ ಬರ್ತಾವೆ, ನಮ್ಗೆ ಸವಲತ್ತು ಸಿಗ್ತತಿ, ಟೂರಿಸಮ್ ಬೆಳೆಸಿ ಇಲ್ಲಿ ಮೇನ್ ಅದು ಸರ್. ರೊಕ್ಕ ಎಲ್ಲಿ ಬರ್ಬೇಕು ಬೀದರ್ದವ್ರಿಗೆ ಹೇಳಿ.
ಇದೇ ಕಬ್ಬು ಕಬ್ಬು ಹಾಲಾದ್ರೆ ಗೊತ್ತಿಲ್ಲ ನಮಗೆ. ಹೊಸ ರೊಕ್ಕ ಬರಬೇಕಾದ್ರೆ ಹೊರಗಿನ ಜನ ಬರಬೇಕಲ್ಲ ಇಲ್ಲಿಗೆ, ಟೂರಿಸಂ ಡೆವಲಪ್ ಆಗಬೇಕು. ನಮ್ಮ ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರವಾಸಿ ತಾಣಗಳು ಏನವಲ್ಲ, ಅವಕ್ಕೆ ಡೆವಲಪ್ ಮಾಡಬೇಕಂತ ಬಂಡೆಪ್ಪರು ಭಾಳ ಇಂಟ್ರೆಸ್ಟ್ ತೊಗೊಂಡಿದ್ರು. ಒಂದು ಕಮಿಟಿ ಫಾರ್ಮ್ ಮಾಡಿದ್ರು, ಟೂರಿಸಂ ಕಮಿಟಿ ಅಂತೇಳಿ. ಅವ್ರು ಫಸ್ಟ್ ಅಗ್ರಿಕಲ್ಚರ್ ಮಿನಿಸ್ಟರ್ ಆದಾಗ ಹಳೆ ಡಿ ಸಿ ಡಿ ಸಿ ಮನೆ ಮನೆಯಲ್ಲ ಅಲ್ಲಿ ಮೀಟಿಂಗ್ ಮಾಡಿದ್ರು. ಒಂದು ಎಲ್ಲ ಪ್ರಯತ್ನ ಅದು ಅಲ್ಲಿಗೆ ನಿಂದ್ರಾಕತ್ತವಂತ ನಾನು ನಂಬೋದು. ಪ್ರವಾಸೋದ್ಯಮ ಭಾಳ ಸ್ಕೋಪ್ ಇದೆ. ಮುಂದೆ ಬರ್ತಾ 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 ಈಗ ಹಾಲತ್ ಹಿಂಗಾಗಿದೆ. ರೈಲ್ವೆನೂ ಅಲ್ಲಿಗೆ ನಿಂತು. ಈಗ ಬೀದರ್, ನಮ್ಮ ಬೀದರ್ ಗುಲ್ಬರ್ಗ ಇಂಟರ್ಸಿಟಿ ಓಡಾಡ್ತಾ ಇದೆ. ಎರಡು ಕೆಲವು ಟ್ರೈನ್ಸ್ ಶಿಫ್ಟ್ ಮಾಡ್ಬೋದು ಈ ಕಡೆ ಮಾಡ್ತಾ ಇದ್ದಾರೆ, ಆಗಿವೆ. ಬಟ್ ನಮಗಿನ್ನೂ ದಿಲ್ಲಿ ಹೋಗ್ಬೇಕಲ್ಲ ಒಂದ್ಸಲ ದಿಲ್ಲಿಗೆ, ಯಾಕೆ ದಕ್ಷಿಣ ಕಡೆ ನಮ್ಗೆ ಇದು ಅವ್ರ ಪ್ರಪೋಸಲ್ಲಾಗಿತ್ತು. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಇದು this area should be connected to north, ದಕ್ಷಿಣ ಭಾಗಕ್ಕೆ ಇದು ಹೋಗೋ ಸಲುವಾಗಿ, ಸಾರಿ ಹಾಂ ನಾರ್ತ್ ನಾರ್ತ್ ಆ ಕಡೆ ಹೋಗೋ ಸಲುವಾಗಿ ಅದು ಮಾಡ್ಬೇಕಂತ. ಈ ರೀತಿ ಭಾಳಷ್ಟು. ಈಗ ಮೊನ್ನೆ ನೋಡ್ರಿ, ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ಕಾಯಿನ್ಸ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇಲ್ಲಿ. We went to bank, bank said no, it is legal tender. ಅವರು ಪ್ರೆಸ್ ನೋಟ್ ಕೊಟ್ಟರು, ನಾವು ಪ್ರೆಸ್ ನೋಟ್ ಕೊಟ್ಟಿವಿ. ಅಂದರೆ ಏನಿದೆ, ಈ ರೀತಿ ಎಲ್ಲವೂ ಅದರಲ್ಲಿ ನಾವು ಚೇಂಬರ್ ಆಫ್ ಕಾಮರ್ಸ್ ಸಾಧ್ಯ ಆದಷ್ಟು ರಾಜಕೀಯ ಮುತ್ಸದ್ದಿಗಳ ಜೊತೆಗೇ ಇದ್ದೀವಿ ನಾವು. ಯಾರೇ ಮುತ್ಸದ್ದಿ ಬರೋರು ಹೇಳೇ ಹೇಳ್ತೀವಿ, ಹೇಳಿರು ಸ್ಪಂದನೆ ಮಾಡ್ತಾರೆ. ಬಟ್ ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈಗಿನ ಇಶ್ಯೂ ಬೀದರ್ ಏರ್ಪೋರ್ಟ್ ಅಂದರೆ ಡಿಫೆನ್ಸ್ ಸಲುವಾಗಿ ಬೀದರ್ದಾಗ ಡಿಫೆನ್ಸ್ ಟ್ರೈನಿಂಗ್ ಸೆಂಟರ್ ಇದೆ, ಅವ್ರು ಕೊಟ್ಟರು. ಕೊಟ್ಟ ಮೇಲೆ ಜಿ ಎಮ್ ಆರ್ ಕೊಟ್ಟಿಲ್ಲ. ಅದು ಟೂ ಹಂಡ್ರೆಡ್ ಕಿಲೋಮೀಟ್ರ್ ಒಳಗೆ ನನಗೆ ಮತ್ತೊಂದು ಏರ್ಪೋರ್ಟ್ ಮಾಡ ಮಾಡೋಕೆ ಪರ್ಮಿಷನ್ ಕೊಡೋಂಗಿಲ್ಲ ಅಂತೇಳಿ ಅವನದು ಅಗ್ರಿಮೆಂಟಾಗಿ ಹಂಗಿತ್ತು. ಅವನಿಗೆ ಒಪ್ಪಿಸ್ದೆವು ಎಲ್ಲ ಮಾಡಿ, ಅವನಿಗೆ ಒಪ್ಕೊಂಡಲ್ಲ, ಒಪ್ಕೊಂಡು ಯಾರೊಬ್ಬರು ಬಂದು ಇಲ್ಲಿ ಹಾರ್ಲಾ ಇಲ್ಲಿಂದ ಹಾರಾಟ ಚಾಲೂ ಆಯಿತು, ಬೀದರ್ ಟು ಬ್ಯಾಂಗ್ಳೂರು ಮಾಡಿದ್ರಿ. ಒಂದು ಏರ್ಪೋ ಒಂದು ಸಲ ಮಾಡಿದ್ರಿ, ಎಷ್ಟತ್ತು ಕೋಟಿ ರೂಪಾಯಿ ವೇಸ್ಟ್ ಆಯ್ತು ರೀ. ಅದು ಕುಂಪೆ ಆಯಿತು. ಯಾರೋ ಹತ್ತು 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 ಹನ್ನೆರಡು ವರ್ಷ ಅದು ಯೂಸೇ ಆಗಿಲ್ಲ. ಡಿಲೇ ಆಗ್ಲಿಕ್ಕೆ ಕಾರಣ ಅಂದ್ರೆ ಮೊದಲ ಡಿಫೆನ್ಸ್ ಪರ್ಮಿಷನ್ ಕೊಟ್ಟಿಲ್ಲ, ಪ್ರೈವೇಟ್ ಪ್ಯಾಸೆಂಜರ್ಸಿಗೆ ನಾವು ಅಲೋ ಮಾಡ್ತೀವಿ ಅಂತೇಳಿ.